ನಗರದ ಸರ್ಕಾರಿ ಆಯುರ್ವೇದ ಆಸ್ಪತ್ರೆಯಲ್ಲಿರುವ ಪಂಚಕರ್ಮ ಘಟಕಕ್ಕೆ ಹೈಟೆಕ್ ಸ್ಪರ್ಶ ನೀಡಲಾಗಿದ್ದು, ಚಿಕಿತ್ಸೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಬರಲಾರಂಭಿಸಿದ್ದಾರೆ. ಅಲೋಪತಿ ಚಿಕಿತ್ಸಾ ಪದ್ಧತಿಯಲ್ಲಿ ಆವಿಷ್ಕಾರಗಳು ಹೆಚ್ಚುತ್ತಿರುವ ಈ ಸಂದರ್ಭದಲ್ಲಿ ಆಯುರ್ವೇದ ಚಿಕಿತ್ಸಾ ಪದ್ಧತಿಗೂ ಬೇಡಿಕೆ ಬಂದಿದೆ. ಖಾಸಗಿ ವ್ಯವಸ್ಥೆಯಡಿ ವಿವಿಧ ಆಯುರ್ವೇದ ಚಿಕಿತ್ಸಾ ಕೇಂದ್ರಗಳು ತಲೆ ಎತ್ತುತ್ತಿದ್ದು, ಪಂಚಕರ್ಮದಂತಹ ಚಿಕಿತ್ಸೆಗಳು ದುಬಾರಿಯಾಗುತ್ತಿವೆ. ತಂತ್ರಜ್ಞಾನ ಮುಂದುವರೆದಿದ್ರೂ ಆಯುರ್ವೇದ ಚಿಕಿತ್ಸೆ ಇಂದಿಗೂ ಹೆಚ್ಚು ಪ್ರಚಲಿತದಲ್ಲಿದೆ. ಪ್ರೋತ್ಸಾಹಿಸಲು ಸರ್ಕಾರಿ ಆಯುಷ್ ಆಸ್ಪತ್ರೆಗಳಲ್ಲಿ ಹಲವು ರೋಗಿಗಳಿಗೆ ಉಚಿತವಾಗಿ ಚಿಕಿತ್ಸೆ ನೀಡಲು ಮುಂದಾಗಿದ್ದಾರೆ. ಆಯುರ್ವೇದ ಎನ್ನುವುದು ನಮ್ಮ ಪೂರ್ವಜರ ಜೀವನಾಡಿಯಾಗಿತ್ತು. ಆದ್ದರಿಂದ ಅವರು ಉತ್ತಮ ಆರೋಗ್ಯ ಹೊಂದಿದ್ರು ಎನ್ನುವುದನ್ನ ನಮ್ಮ ಹಿರಿಯರನ್ನ ನೋಡಿದರೆ ತಿಳಿಯುತ್ತದೆ. ಆದರೆ ತಂತ್ರಜ್ಞಾನ ಬೆಳೆಯುತ್ತಿದ್ದಂತೆ ಬೇರೆ ಬೇರೆ ಚಿಕಿತ್ಸಾ ವಿಧಾನಗಳು ಬದಲಾವಣೆಯಾಗಿದೆ. ಈ ಎಲ್ಲ ಚಿಕಿತ್ಸೆಗಳಿಗಿಂತ ಆಯುರ್ವೇದ ಹೆಚ್ಚು ಪರಿಣಾಮಕಾರಿಯಾಗಿದೆ. ಆಯುರ್ವೇದದ ಮೂಲಕ ಹಲವು ರೋಗಗಳಿಗೆ ಚಿಕಿತ್ಸೆ ನೀಡುವಂತ ಜ್ಞಾನಿಗಳು, ಪಂಡಿತರು ಇದ್ದಾರೆ. ಸರ್ಕಾರಿ ಆಯುಷ್ ಆಸ್ಪತ್ರೆಯಲ್ಲಿ ಹಲವು ರೋಗಿಗಳಿಗೆ ಚುಚ್ಚುಮದ್ದು ಹಾಗೂ ಆಪರೇಷನ್ ಮಾಡದೆ ಗಿಡಮೂಲಿಕೆಗಳಿಂದ ತಯಾರಿಸಿದ ಔಷಧಿ, ಮಾತ್ರೆ, ತೈಲಗಳಿಂದ ಕಣ್ಣಿನ ತರ್ಪಣ, ಪಂಚಕರ್ಮ ಚಿಕಿತ್ಸೆಗೆ ನುರಿತ ವೈದ್ಯರು ಹಾಗೂ ಬಾಡಿ ಮಸಾಜ್ ಸಿಬ್ಬಂದಿಗಳಿಂದ ಚಿಕಿತ್ಸೆ ನೀಡಲಾಗುತ್ತಿದ್ದು, ಇತ್ತೀಚೆಗೆ ಚಳ್ಳಕೆರೆ ನಗರದ ಸಾರ್ವಜನಿಕ ಆಸ್ಪತ್ರೆ ಆವರಣದಲ್ಲಿನ ಸರ್ಕಾರಿ ಆಯುಷ್ ಆಸ್ಪತ್ರೆಗೆ ಚಿಕಿತ್ಸೆಗಾಗಿ ಬರುವ ರೋಗಿಗಳ ಸಂಖ್ಯೆಯೂ ಹೆಚ್ಚುತ್ತಿದೆ. ನೇತ್ರ ತರ್ಪಣ ಒಂದು ಸಾಂಪ್ರದಾಯಿಕ ಆಯುರ್ವೇದ ಕಣ್ಣಿನ ವಿಶ್ರಾಂತಿ ಮತ್ತು ಪೋಷಣಾ ಚಿಕಿತ್ಸೆ. ಇದನ್ನ ವಿಶೇಷವಾಗಿ ಕಣ್ಣಿನ ಆಯಾಸ, ಒತ್ತಡ, ಕುರುಡುತನದ ಮೊದಲಿನಂತಹ ಹಂತ, ದೃಷ್ಟಿ ಪತ್ತನೆ, ಡಿಜಿಟಲ್ ಆಯಾಸ ಹಾಗೂ ಕಣ್ಣಿನ ಇತರ ವಿವಿಧ ಸಮಸ್ಯೆಗಳಿಗೆ ಚಿಕಿತ್ಸೆ ನೀಡಲಾಗುತ್ತದೆ. ಚಿಕಿತ್ಸೆಗಳ ಬಗ್ಗೆ ಆಯುಷ್ ವೈದ್ಯಾಧಿಕಾರಿ ಡಾಕ್ಟರ್ ನಂದಿನಿ ಲಾವಣ್ಯ ಏನ್ ಹೇಳಿದ್ದಾರೆ, ನೀವೇ ಕೇಳಿ.
ಇಲ್ಲ ಸರ್, ನಾನು ಡಾಕ್ಟರ್ ನಂದಿನಿ ಲಾವಣ್ಯ, ಸರ್ಕಾರಿ ಆಯುರ್ವೇದಿಕ್ ಆಸ್ಪತ್ರೆಯಲ್ಲಿ ತಜ್ಞ ವೈದ್ಯರಾಗಿದ್ದೀನಿ. ಇವರು ನಮ್ಮ ಮಸಾಜಿಸ್ಟು ಸತೀಶ್ ಅಂತ. ಇವಾಗ ಟ್ರೀಟ್ಮೆಂಟ್ ಏನು ನಡೀತಿದೆ ಅಂದರೆ ಪೃಷ್ಠಬಸ್ತಿ ಅಂತ ನಡೀತಿದೆ. ಪೃಷ್ಠಬಸ್ತಿ ಅಂತಂದರೆ ನಾವು ಸ್ಪೈನಲ್ ಕಾರ್ಡ್ಗೆ ಪೂರ್ತಿ ಸ್ಟ್ರೆಂತ್ ಕೊಡ್ತೀವಿ. ಮತ್ತು ಯಾವುದೇ ಸಯಾಟಿಕ್ ಪ್ರಾಬ್ಲಮ್ಸು ಮತ್ತು ಸ್ಪೈನಲ್ ಕಾರ್ಡ್ ಪ್ರಾಬ್ಲಮ್ಸು, ಸಪೋಸ್ ಕಟಿಶೂಲ ಇರ್ಬೋದು, ಆಮೇಲೆ ಗ್ರೀವಶೂಲ ಇರ್ಬೋದು, ಅದಕ್ಕೆಲ್ಲ ಸೇರಿ ಒಂದೇ ಟ್ರೀಟ್ಮೆಂಟ್ ಮಾಡ್ತೀವಿ ಪೃಷ್ಠಬಸ್ತಿ. ಪೃಷ್ಠಬಸ್ತಿಯಲ್ಲಿ ಸ್ಪೈನಲ್ ಕಾರ್ಡ್ಗೆ ಪೂರ್ತಿ ಸ್ಟ್ರೆಂತ್ ಬರುತ್ತೆ. ಮತ್ತು ಕೆಳಗೆ ಸಪ್ಲೈ ಆಗೋ ನರಗಳು ಯಾವುದು, ಸಯಾಟಿಕ್ ನರಗಳು, ಅದಕ್ಕೆಲ್ಲ ಸ್ಟ್ರೆಂತ್ ಬರುತ್ತೆ. ನಮ್ಮಲ್ಲಿ ಬಾಡಿಯಲ್ಲಿ ಬಂದು ಸಯಾಟಿಕ್ ನರ್ವ್ ಅನ್ನೋದು ಬಿಗ್ಗೆಸ್ಟ್ ನರ್ವ್ ಆಗಿರುತ್ತೆ. ಅದು ಅಪ್ಪರ್ ಪೂರ್ತಿ ಬ್ಲಡ್ ಸಪ್ಲೈ ಮಾಡ್ತಿರುತ್ತೆ. ಅದಕ್ಕೆಲ್ಲ ನಾವು ಕರೆಕ್ಟಾಗಿ ಸಪ್ಲೈ ಆಗೋ ಥರ ಮತ್ತು ಕಾಲೆಲ್ಲ ಚಟುವಟಿಕೆ ಆಗೋ ಥರ ಮಾಡ್ತೀವಿ. ಈ ಬಸ್ತಿ ತಗೊಳ್ಳೋದ್ರಿಂದ ಏನಾಗುತ್ತೆ, ನಮ್ಮ ಬೆನ್ನೆಲುಬಿಗೆ ಸ್ಟ್ರೆಂತ್ ಬಂದು ಹೋಲ್ ಬಾಡಿನ ಬ್ಯಾಲೆನ್ಸ್ ಮಾಡುತ್ತೆ. ಮತ್ತು ಇದು ಏನು ಮಾಡುತ್ತೆ ಅಂತಂದರೆ, ನಮ್ಮಲ್ಲಿರೋ ಅಪ್ಪರ್ ಪಾರ್ಟು ಆ್ಯಂಡ್ ಲೋಯರ್ ಪಾರ್ಟ್ಸ್ಗೆ ಒಂದು ಬ್ಯಾಲೆನ್ಸಿಂಗ್ ಮೆಥಡ್ಸ್ನ ತಂದುಕೊಡುತ್ತೆ. ಮತ್ತು ಒಳ್ಳೆ ನರಿಶ್ಮೆಂಟ್ಸ್ ಆಗುತ್ತೆ, ಮತ್ತು ಬ್ಲಡ್ ಸಪ್ಲೈ ಚೆನ್ನಾಗಾಗುತ್ತೆ, ಮತ್ತು ಸ್ಪೈನಲ್ ಕಾರ್ಡ್ ಪೂರ್ತಿ ಸ್ಟ್ರಾಂಗ್ ಆಗುತ್ತೆ.
ಈ ಚಿಕಿತ್ಸೆ ಪಡೆಯಕ್ಕೆ ಎಷ್ಟು ಖರ್ಚು ಬರುತ್ತೆ ಮೇಡಮ್?
ಇದರಿಂದ
ಈ ಚಿಕಿತ್ಸೆಗೆ ಎಷ್ಟು ಖರ್ಚು ಬರುತ್ತೆ ಮೇಡಮ್?
ಈ ಚಿಕಿತ್ಸೆಗೆ ಏನು ಖರ್ಚಿಲ್ಲ, ನಮ್ಮಲ್ಲೇ ಎಲ್ಲ ಸಪ್ಲೈ ಆಗ್ತಾ ಇದೆ, ಅದರಲ್ಲೇ ನಾವು ಟ್ರೀಟ್ಮೆಂಟ್ ಮಾಡ್ತಾ ಇದ್ದೀವಿ.
ಖರ್ಚಿಲ್ಲ. ಈ ಹೊರಗಡೆ ಆದರೆ ಎಷ್ಟು ಖರ್ಚು ಬರುತ್ತೆ ಮೇಡಮ್ ಅಂದಾಜು ಪ್ರೈವೇಟ್ ಹಾಸ್ಪಿಟಲ್?
ಹೊರಗಡೆ ಪ್ರೈವೇಟ್ ಆಗಿ ಹೋದ್ರೆ ಏನಿಲ್ಲ ಅಂತಂದ್ರೆ ಒಂದು 6,000ರಿಂದ 7,000 ಬರ್ಬೋದು ನಿಮಗೆ ಟ್ರೀಟ್ಮೆಂಟ್ಗೆ.
ಹ್ಞೂ.
ನಮ್ಮಲ್ಲಿ ಉಚಿತ ಚಿಕಿತ್ಸೆ ಇದೆ. ಇದರ ಪೃಷ್ಠಬಸ್ತಿ ನಂತರ ನಾಡಿ ಸ್ವೇದ ಕೊಡ್ತೀವಿ. ಆಮೇಲೆ PBS ಅಂತ ಹೇಳ್ತೀವಿ, ಪತ್ರಪಿಂಡ ಸ್ವೇದ ಅಂತೇಳಿ. ಅದನ್ನ ಒಂದು 5 ತರದ ಎಲೆಗಳನ್ನ ತಗೊಂಡು ಅದನ್ನೆಲ್ಲ ಬೇಯಿಸ್ಬಿಟ್ಟು ಒಂದು ಪ್ರೋಸೆಸ್ ಮಾಡ್ತೀವಿ. ಪ್ರೋಸೆಸ್ ಮಾಡಿ ಅದನ್ನ ಬಟ್ಟೆಯಲ್ಲಿ ಕಟ್ಬಿಟ್ಟು ಅದರಿಂದ ನಾವು ಅಲ್ಲೆಲ್ಲ ಕಾವು ಕೊಟ್ಕೊಂತ ಬರ್ತೀವಿ.
ಮತ್ತು ಇನ್ನು ಯಾವ ಚಿಕಿತ್ಸೆ ರೋಗಗಳು ಚಿಕಿತ್ಸೆ ಕೊಡ್ತಾರೆ ಮೇಡಮ್? ನೀವು ಕಣ್ಣಿಂದ ಆಗಿರ್ಬೋದು.
ನಾವು ಎಲ್ಲ ಥರದ್ದು ಪೂರ್ವ ಜಾತೃಗತ ರೋಗಾಸ್ ಅಂತ ಹೇಳ್ತೀವಿ. ಅಂದ್ರೆ ಇದು ಏನ್ ಕುತ್ತಿಗೆಯಿಂದ ಮೇಲ್ಭಾಗಕ್ಕೆ ಮತ್ತೆ ಕುತ್ತಿಗೆಯಿಂದ ಕೆಳಭಾಗಕ್ಕೆ ಎಲ್ಲ ತರದ ರೋಗಗಳಿಗೂ ಇಲ್ಲಿ ಚಿಕಿತ್ಸೆ ಇದೆ. ಆಮೇಲೆ ಮಧುಮೇಹ ಮತ್ತೆ ರಕ್ತಚಾಪ ಅಂತ ಹೇಳ್ತೀವಿ, BP, ಉಚ್ಚ ರಕ್ತಚಾಪ, ನೀಚ ರಕ್ತಚಾಪ ಅಂತ ಹೇಳ್ತೀವಿ. BP low ಇರ್ಬೋದು, BP high ಇರ್ಬೋದು, ಅದಕ್ಕೆಲ್ಲ ಟ್ರೀಟ್ಮೆಂಟ್ ಮೆಥಡ್ಸ್ ಇದೆ. ಮತ್ತೆ ಶಲ್ಯತಂತ್ರದ್ದು ಟ್ರೀಟ್ಮೆಂಟ್ಸ್ ಇದೆ, ಅದಕ್ಕೆ ಸ್ಪೆಷಲೈಸ್ಡ್ ಡಾಕ್ಟರ್ಸ್ ಇದ್ದಾರೆ, ಅವರು ನೋಡ್ತಾರೆ. ಮತ್ತೆ ನಮ್ಮ ಆಡಳಿತ ಅಧಿಕಾರಿ ಅವರು ಸಹಿತ ನಮ್ಮ ಜೊತೆಗೆ ಕೈ ಜೋಡಿಸಿ ಅವರು ಸಹಿತ ಪೇಷಂಟ್ಸ್ನೆಲ್ಲ ನೋಡ್ತಾ ಇದ್ದಾರೆ. ಅವ್ರು ಯಾವಾಗ ಸರ್ ದಿನಕ್ಕೆ ಈಗ ರೋಗಿಗಳು ಬಂದು ಹೆಚ್ಚಾಗಿದ್ದಾರೆ, 40ರಿಂದ 50 ಜನ ಬರ್ತಾ ಇದ್ದಾರೆ.
ಆಮೇಲೆ ದಿನಕ್ಕೆ ಎಷ್ಟು ಜನ ಬರ್ತಾರೆ ಮೇಡಮ್ ರೋಗಿ ನಿಮ್ಮ ಚಿಕಿತ್ಸೆ ಪಡೆಯಕ್ಕೆ? ಹ್ಞೂ. ಡೈಲಿ.
ಒಂದೊಂದ್ ದಿನ ಇರುತ್ತೆ, ಒಂದೊಂದ್ ದಿನ ಇರೋದಿಲ್ಲ. ಹಬ್ಬದ ಟೈಮು ಮತ್ತೆ ಜಾತ್ರೆಗಳ ಟೈಮಲ್ಲೆಲ್ಲ ಪೇಷಂಟ್ಗಳು ಕಮ್ಮಿ ಇದೆ. ಇನ್ನು ಮಿಕ್ಕಿದ ಟೈಮೆಲ್ಲ ಒಳ್ಳೆ ವೆಲ್ ಡೆವಲಪ್.
ಈಗ ಬಾಡಿ ಮಸಾಜರ್ ಎಷ್ಟು ಜನ ಇದ್ದಾರೆ ಮೇಡಮ್?
ಮಸಾಜ್ಗೆ ಏನಿಲ್ಲ ಅಂದ್ರೆ ಅಭ್ಯಂಗ ಅಂತ ಹೇಳ್ತೀವಿ ಸರ್.
ಅಲ್ಲ, ಎಷ್ಟು ಜನ ಇದ್ದಾರೆ ಸಿಬ್ಬಂದಿ, ಎಷ್ಟು ಜನ ಇದ್ದಾರೆ?
ಸಿಬ್ಬಂದಿಗೆ ಒಬ್ಬರೇ ಇದ್ದಾರೆ ಸರ್.
ಹ್ಞೂ ಹ್ಞೂ ಹ್ಞೂ
ಆದ್ರೆ ಇನ್ನ ಇಬ್ರು ಬಂದು ಇನ್ವಾಲ್ವ್ ಆಗ್ತಾರೆ.
ಹ್ಞೂ ಹ್ಞೂ
ಇನ್ವಾಲ್ವ್ ಆಗಿ ಮಲ್ಟಿಪರ್ಪಸ್ ಮತ್ತೆ ಕ್ಷಾರಸೂತ್ರ ಅಟೆಂಡರ್ ಅವರೆಲ್ಲ ಇನ್ವಾಲ್ವ್ ಆಗಿ ಮಾಡ್ತಾ ಇದೀವಿ.
ಹ್ಞೂ.
ನಮ್ಮ ಸಿಬ್ಬಂದಿಯಲ್ಲಿ ಕೋಆಪರೇಷನ್ಸ್ ಚೆನ್ನಾಗಿದೆ, ಎಲ್ಲದರಲ್ಲೂ ಸ್ಪಂದಿಸ್ಬಿಟ್ಟು ಅವರು ಕೈ ಜೋಡಿಸಿ ಕೆಲಸ ಮಾಡ್ತಾ ಇದ್ದಾರೆ.
Thanks.
ಆಮೇಲೆ ಇನ್ನು ಏನು ಅಂತಂದ್ರೆ, ನಮ್ಮಲ್ಲಿ ಉತ್ತಮವಾದ ಆಡಳಿತ ಅಧಿಕಾರಿ ಇದ್ದಾರೆ, ಅವರಿಂದ ಆಸ್ಪತ್ರೆ ಚೆನ್ನಾಗಿ ನಡೀತಾ ಇದೆ. ಮತ್ತೆ ಅವರು ನಮ್ಗೆ ಒಳ್ಳೆ ಬೆಂಬಲಿಸ್ತಿದ್ದಾರೆ ಹೆಚ್ಚು.
ಒಟ್ಟು ಯಾವುದೇ ಈಗ ಇನ್ಫೆಕ್ಷನ್ ಆಗಲ್ಲ, ಯಾವುದೇ ಒಂದು ಅಡ್ಡ ಪರಿಣಾಮ ಬೀಳಲ್ಲ ಆಯುರ್ವೇದ ಚಿಕಿತ್ಸೆಯಿಂದ.
ಎಸ್ ಆಯುರ್ವೇದ ಬರ್ತಾ ಇದ್ದಾರೆ ಸರ್.
ಈಗ ಜಾಸ್ತಿ ಜನ ಆಯುರ್ವೇದಿಕ್ ಆಸ್ಪತ್ರೆ ಚಿಕಿತ್ಸೆಗೆ ಮಾರೋಗ್ತಾರೆ ಮತ್ತೆ ಇತ್ತೀಚಿನ ದಿನಗಳಲ್ಲಿ.
ಹೌದು ಹೌದು. ಮತ್ತೆ ಒಳ್ಳೆ ಹೈಜಿನಿಕ್ ಮೇಂಟೈನ್ ಮಾಡ್ತಾ ಇದ್ದೀವಿ. ನೀವೇ ನೋಡ್ತಾ ಇದ್ದೀರಾ ಸ್ವಚ್ಛತೆ ಹೆಂಗಿದೆ ಅಂತ. ಮತ್ತೆ ಪೇಷಂಟ್ಸ್
ಆಮೇಲೆ ಈಗ ಏನು ಸರ್ಕಾರಿ ಆಸ್ಪತ್ರೆಗೆ ಹೋದರೆ ಹೊರ ರೋಗಿಗಳ ಚಿಕಿತ್ಸೆಗೆ 5 ರೂಪಾಯಿ 10 ರೂಪಾಯಿ ಟೋಕನ್ ಅಂತ ಇದು ಮಾಡ್ತಾರೆ.
ನಮ್ಮಲ್ಲಿ ಅದನ್ನು ಇಲ್ಲ ಸರ್.
ಆದರೆ ನೀವು ಯಾವುದೇ ರೀತಿ ಎಲ್ಲ ಉಚಿತವಾಗಿ ಮಾಡ್ತೀರಾ, ಅದು ಸಮೇತ ಉಚಿತ ಇದೆ ನಿಮ್ಮಲ್ಲಿ.
ಹೌದು, ನಮ್ಮ ಜಿಲ್ಲಾ ಆಯುಷ್ ಅಧಿಕಾರಿಗಳು ಯಾವುದೇ ತರ ಶುಲ್ಕ ಉಚಿತವಾಗಿ ನೋಡಿ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ ಅಂದರೆ ಕೋವಿಡ್ ಸಂಕಷ್ಟದಲ್ಲಿ ನಿಮ್ಮ ಒಂದು ಇಲಾಖೆನೇ ಎಷ್ಟೋ ಜನರಿಗೆ ಜೀವ ಉಳಿಸಿರೋದು.
ಹೌದು ಸರ್.
ಆಮೇಲೆ ರೋಗ ನಿರೋಧಕ ಶಕ್ತಿ ಆಗಿರ್ಬೋದು, ಉಸಿರಾಟ ತೊಂದರೆ ಆಗಿರ್ಬೋದು, ಎಲ್ಲ ರೀತಿಯಿಂದ ನಿಮ್ಮ ಮೆಡಿಸಿನ್ನೇ ಇವತ್ತು ಕೋವಿಡ್ ವಾರಿಯರ್ ಸಮೇತ ನೀವು ಭಾಳ.
CC ಇನ್ನೊಂದು, ನಮ್ಮಲ್ಲಿ ಸಪ್ಲೈ ಆಗ್ತಿತ್ತು ಕೋವಿಡ್-19 ಅಲ್ಲಿ ಚ್ಯವನ್ಪ್ರಾಶು, ಆಯುಷ್ 64 ಮತ್ತೆ ಕೆಲವೊಂದು ಸಂಶಮನ ವಟಿ ಅದೆಲ್ಲ ಸಪ್ಲೈ ಮಾಡ್ತಿದ್ರು. ನಮ್ಮ ಆಡಳಿತಾಧಿಕಾರಿ ಬಂದು ಜಾಸ್ತಿ ಅದಕ್ಕೆಲ್ಲ ಕ್ಯಾಂಪ್ಗಳನ್ನ ಅರೇಂಜ್ ಮಾಡಿಬಿಟ್ಟು ಒಳ್ಳೆ ಸಪ್ಲೈ ಮಾಡಿದ್ರು ಅವರು CC ಸೆಂಟರ್ಸ್ಗೆ ಎಲ್ಲ. ನಾವು ಕೋಆಪರೇಷನ್ ಮಾಡಿದ್ವಿ, ಅವರು ನಮ್ಮ ಜೊತೆಗೆ ಸೇರಿಕೊಂಡು ಇದು ಮಾಡಿದ್ರು.
Thanks.